ಮಾರಿ ಆಗ್ಬೇಕಾದ್ರೆ ಮೋತಿ ಮುಚ್ಕೊಳ್ಳಂಗಿಲ್ಲ ನಮ್ಮ ಹೆಣ ದೇವ್ರಗಳು ಕರೆ ಈ ಕಣದಾಳ ಗಂಡ ದೇವ್ರಿ ಇವ್ ಹಂಗ ಅಲ್ರಿಂಗ ಗಣಪತಿನೂ ಒಂದು ಗಂಡ ದೇವ್ರ ಗಂಡ ದೇವ್ರ ಜೋಕುಮಾರ್ನು ಒಂದು ಗಂಡ ದೇವ್ರ ಇವ್ ಬಂದವನು ಗಂಡ ದೇವ್ರಣದಾಳ ತಮ ಹ ಗಣಪತಿನೂ ಒಂದ್ ಗಂಡ ದೇವ್ರ ಜೋಕುಮಾರ್ನು ಒಂದ್ ಗಂಡ ದೇವ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಯ್ತಾರ ಕೆಲವೊಂದು ದಿನ ಆದ ತಕ್ಷಣ ಇವನು ಒಯ್ಯುವಂತ ಟೈಮದೊಳಗ ಅಗದಿ ಅಗಸಿ ಒಳಗ ಬುಟ್ಟ ಕುತ್ಕೊಂಡ ಜೋಕುಮಾರ್ ಬರ್ತಿರ್ತಾನ ಗಣಪತಿನ ಹೊತ್ಕೊಂಡಂತ ಹಿರಿಯಾರ ಒಂದ್ ಮಾತಾರ ಏನ್ ಹೇಳ್ತಾರ ಹಿರಿಯಾರ ಏತಮ ಜೋಕುಮಾರ ಬರ್ಲಾತಿ ಅನ್ರಿ ಗಣಪತಿ ಮೂತಿ ಮುತ್ರಿ ಗಣಪತಿ ಮೂತಿ ಮುತ್ರಿ ಅಂತ ಹೇಳ್ತಾರ ಅವನು ಒಂದು ಗಂಡ ದೇವ್ರ ಇವನು ಒಂದು ಗಂಡ ದೇವ್ರ ಮತ್ತ ಅವ್ನು ಹೊತ್ಕೊಂಡ ಅವನು ಒಬ್ಬ ಗಂಡ ದೇವ್ರ ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ ಏನ್ ಇವ್ನ ಹೊಲ ಅವ್ ಕಸ್ಕೊಂಡಾನೋ ಏನ್ ಇವರು ಸೀಮಿ ಸಂಬಂಧ ಬಡದ್ಯಾಡ್ಯಾರು ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ ಏನು ಕಾರಣಕ್ಕಾಗಂಗಿಲ್ಲ ಗಂಡ ಇಲ್ಲಿ ಇವ್ರ ಗಂಡ ದೇವ್ರಲ್ಲಿ ಒಳಗ ಸೋಮಿಲ್ರಿ ಒಳಗ ಒಂದೊಂದು ಬಡದ್ಯಾಡಿ ಸತ್ತಾವ್ ಎಟ್ಟು ನನಗಾಕಿ ನಿನಗಾಕಿ ಎಟ್ಟೋ ಬಡದ್ಯಾಡ ಸತ್ತಾವ್ ತಮ್ಮ ಇದು ಮಾಯದ ಜಾಲದ್ರಿ ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ ಗಂಡ ಅಂದ್ರ ಒಂದ್ ಬೆಣ್ಣಿ ಇದ್ದಂಗ ನಾ ನಾವು ಇಲ್ಲಿ ಬಾ ಅಂದ್ರೆ ಕರಗಲಕ್ಕ ಬೇಕ ಇದು ಮಾಯದ ಜಾಲದೇ ಅಣ್ಣ ಅದು ಹೆಂಗಾಗ್ತದ ಗೊತ್ತೇನ ಇಲ್ಲಿ ಅವನು ತಪ್ಪ ಅಲ್ಲದು ಯಾರು ತಪ್ಪ ನೋಡು ತಮ ಹೆಂಗ ಹಂಗಿರಂಗಿಲ್ಲ ಅದು ಹೆಂಗ್ರಿ ಅವ ಅಣ್ಣ ಕೂತ್ಕೊಂಡು ಎಲ್ಲ ನಮಗೂ ಗೊತ್ತೈತಿ ಗಪ್ಪತ್ ಹೇಳ್ತಾನಲ್ಲ ಅದು ಅವನು ತಪ್ಪ ಅಲ್ರಿ ದೈವದವ್ರ ದೇವಲೋಕದಾಗ ಶಿವಶಕ್ತಿ ಕೂತಿರತ್ತ ಗದ್ದ ಶೇತಾನ ಕೂತು ವಾದ ಮಾಡ್ತಿತ್ತ ಹೊರಗ ಏ ಶಿವ ಪಾರ್ವತಿ ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕುವ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನ ವಾದ ಮಾಡಿತಿ ಮಾಡ್ಯದ ಅವನ ಒಳಗ ಹೊಕವಾದ್ರಲ್ಲಿತ್ತಂದ್ರ ಯಾರ ಏನ್ ಮಾಡಂಗ ியோகேர் Shanti hit a body of the mother. He written it was so the hearty. He had it ಇದನ್ನೆಲ್ಲ ನಾವು ಅಳೆಯೋದ ಕಳೆಯಳೆ ತಳೆದು ಒಳದು ಮಾನ ಮಹಿಳೆಗೆ ತೊಳೆದ ಈ ಬೇಕು <Sí> Rajukha se hey! <Sí> mata, rocan da Rajukha se mata. Can ಈ ಜನ್ಮ ವ್ಯರ್ಥನೆಯನ್ನು ಕಾಯಿಬಾರ್ದು ನಮ್ಮ ಅಧನೆ ದೇನಾಯ ನನ ಬಿಳಾಧೇನೇವಿಯ ನಿ ನಮ್ಮ ಬಿ ಅಧೇಳ i am नन नाम

ಧನ್ಯಾದೇನ ಏನು ಹೇಳುತ್ತಾರೆ ಕವಿಗಳು ಹಾಯೇನು ಹೇಳತಾರೀ ದೇವಿಯ ನಿನ್ನ ನಂಬಿ ಧನ್ಯಳಾದೇನ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ ಎಂತಿಂತ ದೇವಿನ ನಂಬಿ ಬಹಳ ಮಂದಿ ಧನ್ಯಾಗಿ ಹೋಗ್ಯಾರ ಜಗತ್ತಿನೊಳಗಿ ಹಂಗ ದೇವಿನ ನಂಬಿ ಹೆಂಗ ಧನ್ಯ ಆಗ್ಯಾರಲ್ಲ ನಿನ್ನ ಪರಮಾತ್ಮನ ನಂಬಿ ಯಾರ ಧನ್ಯ ಆಗ್ಯಾರ ಯಾವ್ ಟೈಮದೊಳಗ್ಯಾರ ಯಾ ಅಂತದ ಕಷ್ಟ ಬಂದಿತ್ತು ಇದು ಬೇಕಾಗ್ಯದ ಹೆಚ್ಚಿಂದ ಏನು ಕೇಳಂಗಿಲ್ಲ ಹಂಗಿಲ್ಲ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ ಬೇಕಲ್ಲ ವಿಷಯ ಬಿಡುಗಡೆ ಆಗಬೇಕು ನನಗ್ರಿ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ರೂಪ ಅಂದ್ರ ಸಾಕ್ಷಾತ್ ಹೆ ಸ್ವರೂಪ ಐತಿ ಪರಮಾತ್ಮ ಅಂತ ಹೇಳಿ ನೀ ಅವಂಗ ಕರಿಬೇಕಾದ್ರ ಪರಮಾತ್ಮ ಅಂದ್ರೆ ಇದ್ರ ಆರತೆ ಏನ ಲಕ್ಷ್ಮಣ್ರಿ ನೋಡುನು ಯಾಕಂದ್ರ ಶ್ಯಾನೆ ಬಾಳಿ ತಮ್ಮ ಅವನು ಭೀ ಶ್ಯಾನಿ ಅದನ್ಲಾ ಶ್ಯಾನಿ ಅದನ್ರಿ ಎಡಬಿಡದ ಕಾರ್ಯಕ್ರಮ ಮಾಡ್ಲಾಕ್ರ ನಮ್ ಸಂಘಟ ಭಾಳ ಜಗನ್ಯ ಕೇಳಿ ನೀವು ವಿಷಯ ಬಿಡುಗಡೆ ಆಗಿಲ್ಲ ಇದು ಕೊಟ್ಟಿ ಗ್ರಾಮದ ತಮ್ಮ ಯಾವ ಯಾವ್ಯಾವ ಲೆಕ್ಕಲಿ ಪರಮಾತ್ಮ ಅಂದ್ರ ಇದ್ರ ಆರುತ್ತಿನ ವಿಷಯ ಹೆಂಗ ಹೆಂಗ್ ಬಿಡುಗಡೆ ಮಾಡ್ಕೊತ ಬರ್ತಾರ ನೋಡೋನು ಅದಕ್ಕೆ ತಮ್ಮ ಏನಾಗ್ತದ ಹೆಣ್ಣಿಗೆ ನಾನಾ ತರ ಅವತಾರ ತಾಳ್ ಬಂದದ ಬಂದದ ದುರ್ಗಾಸುರ ದೈತನ ಹೊಡೆದ ದುರ್ಗಾದೇವಿ ಆದದು ಒಂದು ಹೆಣ್ಣ ಒಂದು ಹೆಣ್ಣು ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ್ನ ಮರ್ದಿನಿ ನಾ ಪಡೆದದು ಒಂದು ಹೆಣ್ಣ ಒಂದು ಹೆಣ್ಣ ಚಂಡಮೂಂಡ ದೈತರ ಹೊಡೆದ ಚಾಮುಂಡಿ ಆದದ್ದು ಒಂದು ಹೆಣ್ಣ ಒಂದು ಹೆಣ್ಣ ಮುಂಬನಿ ಶುಂಬ್ರ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ ಇಂಥ ಎಲ್ಲಾ ದೈತ್ಯರನ್ನು ಹೊಡಿಬೇಕಾದ್ರ ಹೆಣ್ಣ ದೇವ್ರು ಬೇಕಾಗ್ಯದ ಮತ್ತ ಬ್ರಹ್ಮ ವಿಷ್ಣು ಮಹೇಶ್ವರ ಕಬ್ಬಾ ಕಬಾಕ ಹೋಗಿದ್ರ ನಮ್ಮ ಮೂರು ಮಂದಿ ಎಲ್ಲಿ ಹೋಗಿದ್ದು ಗಂಡದೇವ್ರಿ ನೋಡು ನಾವು ಏನ ಬಾಂದ್ ಹೇಳ್ತಾರ ಮುಂದಿನ ಸಂದಿಗೆ ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ ಏ ದೇವಿಯ ನಿನ್ನ ನಾಂಡಿ ತನ್ನೇಳ ತಾಯಿಯ ನಿನ್ನ ನಾಂಡಿ ತನ್ನೇಳ ಿ ಶ್ರೀರಿಯ ಆನಂದಿರಿಂದನಂದಿರಿ ಗಿರ ಜಾನೆ ನಾನೆ ನಾನೇ ರಾ நாம் தங்கே தாய் நாம் திய தங்கே தேவியா தந்தே தாய் நானே எஸ் ரெடி பைவீங்க